ಆಫೀಸ್ಗೆ ಹೋಗುತ್ತಾ?
ಹ್ಮ್.
ಬೆಳಗ್ಗೆ ನಿನ್ ಜೊತೆ ಯಾರು ಇರ್ತಾರೆ?
ನಾನೇ ಇರೋದು.
ನೀನೇ ಇರ್ತೀಯಾ? ಮೊಮ್ಮು ಎಲ್ಲ ಹೆಂಗ್ ತಿಂತೀಯಾ?
ಹ್ಮ್. ಹ್ಮ್.
ಮೊಮ್ಮು ಎಲ್ಲ ಹೆಂಗ್ ತಿಂತೀಯ ಬಂಗಾರಿ?
ಕೈ.
ಯಾರ ಕೊಡ್ತಾರೆ?
ನಮ್ಮಮ್ಮ.
ಎಲ್ಲ ಕೊಡ್ತಾರೆ?
ಬರೀ ತಟ್ಟೆಲ್ಲ ಹಾಕೊಂಡು.
ನೀನೇ ಹಾಕೊಂಡ್ ಮಾಡ್ತೀಯಾ?
ಹ್ಮ್.
ಹ್ಮ್, ಸರಿ ಸರಿ. ಮಮ್ಮಿ ಇವಾಗೆಲ್ಲ ಆಯ್ತು?
ಹಾಕುದೆ.
ಬರೋದ್ ಯಾವಾಗ?
3:30 ಬರೋದು.
3:30ಗ್ ಬರೋದಾ?
ಹ್ಮ್.
ಅಲ್ಲಿವರೆಗೂ ಒಬ್ಳೇ ಇರ್ತೀಯಾ?
ಹ್ಮ್.
ಅಬ್ಬು ನೋವಲ್ಲ?
ಹ್ಮ್.
ಅಬ್ಬು ನೋವಲ್ವಾ?
ನೋಡ್ತಿದೆ.
ನೋವ್ತಿದ್ಯಾ?
ಹ್ಮ್.
ಹ್ಮ್, ಸರಿ ಕಂಡಿಲ್ಲ. ತಲೆಯಲ್ಲಿ ಏನಾಯ್ತು ತೋರ್ಸು.
ಇಲ್ಲಿ.
ಅಯ್ಯೋ, ಇಲ್ಲ ಇಲ್ಲ, ಏನಾಯ್ತು ಇವಾಗ?
ಇಲ್ಲಿ. ಹ್ಮ್. ಮುಟ್ಟು.
ಮುಟ್ಲಾ?
ಹ್ಮ್.
ಇಲ್ಲ ಎಲ್ಲ ಬಗ್ಗು, ತಲೆ ಬೊಗ್ಸು ಬಂಗಾರ.
ಹ್ಮ್. ಕುಕ್ಕಲ್ಲಿ ಓದಿದ್ದು.
ಕುಕ್ಕರಲ್ಲಿ ಯಾರು ಹೊಡೆದಿದ್ರು? ಕುಕ್ಕರಲ್ಲಿ ನಿಮ್ಮಮ್ಮ
ನಮ್ಮಮ್ಮ. ಅಂಕಲ್ ಓದಿದ್ದು.
ಅಂಕಲ್ ಓದಿದ್ದು?
ಹ್ಮ್.
ಅಯ್ಯೋ
ಅಮ್ಮ ಕಾಲಲ್ಲಿ, ಅಂಕಲ್ ಅವ್ರಿಗೆ ಕಾಲಲ್ಲಿ.
ಅಬ್ಬಾ, ನಿಂಗ್ ಹೊಡಿತ ಕಾಲಲ್ಲಿ?
ಅಂಕಲ್ ಅವರಿದ್ದು.
ಅಂಕಲ್ ಹೊಡೆದಿದ್ದು?
ಹ್ಮ್.
ಅಯ್ಯೋ,
ಅಮ್ಮ ಇಬ್ರು ಕಾಲಲ್ಲಿ ಅವರಿದ್ದು, ಅಂಕಲ್ ಇಬ್ರು.
ಅಂಕಲ್ ಇಬ್ರು ಕಾಲಲ್ಲಿ ಹೊಡಿತಾರ ಅಮ್ಮ ನಿಂಗೆ?
ಹ್ಮ್, ಇಬ್ರು ಅಮ್ಮ ಇಬ್ರು ಅಂಕಲ್ ಇಬ್ರು ಅವರಿದ್ದು.
ಹೌದಾ?
ಆಲ್ರೆಡಿ ಅವಾಗೂ ನಾನು ಕನ್ಸೀವ್ ಆದಾಗ ಹೇಳಿದೆ, ನನಗೂ ಇನ್ನೂ ಚಿಕ್ಕ ವಯಸ್ಸು, ಇಷ್ಟು ಬೇಗ ಮಗು ಬೇಡ ಅಂತಲೇ ನಾನು ಹೇಳಿದ್ದೆ. ಬಟ್ ಅವ್ರ ಮನೆ ಕಡೆಯವ್ರು ಇಲ್ಲ, ಮಗು ಇರಲಿ ಇರಲಿ ಅಂತ ಹೇಳಿದ್ರು. ನಾನು ಹೇಳಿದೆ, ನನಗೆ ನಂದೇ ನನ್ನ ಲೈಕ್ ಅರೌಂಡ್ ನಾನು 28 29 ಇದ್ದಿದ್ರೆ ಏನೋ ಒಂದು ಮಾಡ್ಬೋದಿತ್ತು. ಬಟ್ ಇಲ್ಲ, ಮಗು ಇರಲಿ ಇರಲಿ ಅಂತಲೇ ಅವ್ರು ಫೋರ್ಸ್ ಮಾಡಿ ಇದು ಮಾಡಿಸಿದ್ದು ನನಗೆ.
ಓ, ಹಾಗಾದ್ರೆ ಅದೇ ಕಾರಣಕ್ಕೋಸ್ಕರ ಮಗುವಿಗೆ ಟಾರ್ಚರ್ ಕೊಟ್ಟು ಅವ್ರನ್ನ ಏನಾದ್ರೂ ಮಾಡ್ಬೇಕು ಅಂತ ಇದ್ರಿ?
ಇಲ್ಲ, ಆದ್ರೂ ಲೈಕ್ ಯಾವಾಗ ನಂಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು, ಅವ್ರ ನಂಬರ್ ಬೇರೆ ಇಲ್ಲ ಸರ್, ಕರೆದ್ಬಿಟ್ಟು ಕಳ್ಸೋಣ ಅಂತಾನೆ ನನ್ನ ಮಗುನ ಇರೋದು. ಯಾಕಂದರೆ ನನ್ನ ಪ್ರಾಬ್ಲಮ್ ಸಿಕ್ಕಾಪಟ್ಟೆ ಇದೆ ಸರ್. ಯಾಕಂದರೆ ನೈದರ್ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಸಪೋರ್ಟ್, ಯಾರ ಸಪೋರ್ಟು ಇಲ್ಲ. ಅಟ್ಲೀಸ್ಟ್ ಅಲ್ಲಿ ಹೋದ್ರಾದ್ರೂ ಅವ್ರ ಮಮ್ಮಿ ಅಣ್ಣ ಎಲ್ಲರೂ ಇದ್ದಾರೆ, ಅಲ್ಲಾದರೂ ಚೆನ್ನಾಗಿ ಒಂದು ವಾತಾವರಣದಲ್ಲಿ ಬೆಳಿತಾನೆ ಅಂತ ಹೇಳಿ.
ಮೇಡಮ್, ಈಗ ನಿಮ್ಮನ್ನೇ ಯಾರಾದ್ರೂ ಒಂದು ರೂಮಲ್ಲಿ ನಿಮ್ಮ ಮಗುನ್ ಕೂಡಿ ಹಾಕಿದ್ರಲ್ಲ, ಹಾಗೆ ಒಂದು ವಾರ ಕೂಡಿ ಹಾಕಿದ್ರೆ ಏನ್ ಆಗ್ಬೋದು ನಿಮ್ಗೆ?
ಸರ್, ಯಾರೇ ಆಗಲಿ ಒಂಥರ ಮೈಟ್ ಬಿ ಉಸಿರು ಕಟ್ಕೊಬೋದು, ಏನೇ ಆಗೋ ಚಾನ್ಸಸ್ ಇರುತ್ತೆ, ಸಾಯೋ ಚಾನ್ಸಸ್ ಇದ್ದೇ ಇರುತ್ತೆ.
ಏನ್ ಆಗ್ಬೋದು ಉಸಿರು ಕಟ್ಟಿದ್ರೆ? ಹಾಗಾದ್ರೆ ನಿಮ್ಮ ಮಗು ಕೂಡ ಹಾಕ್ತಾರ ಆಗಿದ್ರೆ ಸಾಯ್ತಿತ್ತಲ್ವಾ?
ಹಾಂ ಹೌದು ಸರ್, ಅದನ್ನು ನಾನು ಒಪ್ಕೋತೀನಿ, ನಂಗೆ ಆಗಿದ್ರೆ ಆಗ್ತಾಯಿತ್ತು
ಮತ್ತೆ ಯಾಕೆ ಹಾಗೆ ಮಾಡಿದ್ರಿ?
ಸರ್. ಅದೇ ಸರ್ ಹೇಳ್ತಾ ಇರೋದು, ನನ್ನ ಸಿಚುವೇಶನ್ ಆಗಿತ್ತು. ಡೇ ಕೇರ್ ಹಾಕೋಕ್ಕೂ ನನ್ನ ಹತ್ರ ಅಮೌಂಟ್ ಇರಲಿಲ್ಲ ಸರ್.
ಅಲ್ಲ, ನಿಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳಿ ಯಾರಾದ್ರೂ ಮಗುನ ಹಿಂಗ್ ಮಾಡಿ ಹೋಗ್ತಾರ?
ಯಾಕಂದರೆ ಸರ್, ಕೆಲಸ ಸಿಕ್ಕಿದ್ಮೇಲೆ ನಾನು ಆಲ್ರೆಡಿ ಸ್ಟೇಷನಲ್ಲಿ ಕೆಲಸ ಸಿಕ್ಕಿ ಸ್ಯಾಲ್ರಿ ಬಂದಿದ ತಕ್ಷಣ ಮಗುನ ಕರ್ಕೊಂಡೋಗಿ ಡೇ ಕೇರಾಗಿ ಹಾಕ್ತೀನಿ ಅಂತ ಹೇಳಿ. But situation day by day ತುಂಬ ವರ್ಸ್ಟ್ ಆಗೋದ್ರಿಂದ ಸೊ 3, 4, 5 ಮಂತ್ಸ್ ಬೇಕಿದ್ರೆ ಮಗು ಅಲ್ಲೇ ಇರಲಿ, ಎಲ್ಲಿದ್ದಾನೆ ಈಗ ಅಲ್ಲೇ ಬೆಳೀಲಿ, ಒನ್ಸ್ ಅವ್ರ ಅಪ್ಪ ಬಂದಮೇಲೆ ಅವ್ರ ಅಪ್ಪನ ಜೊತೆಗೆ ಹೋಗಲಿ ಅಂತಾನೆ ಸರ್ ಹೇಳಿರೋದು ನಾನು. ಅವ್ರು ಆಯಿತು ಆಗಿದ್ರೆ ಕರ್ಸಿ ಅಂತ ಹೇಳಿದ್ದಾರೆ.
ಈಗ ನೀವು ಮಾಡಿರುವಂತ ತಪ್ಪುಗಳೇನಿದೆಲ್ಲ, ಇದಕ್ಕೆ ನಿಮ್ಗೆ ರಿಗ್ರೆಟ್ ಇದೆನಾ? ನೋವು ಆಗ್ತಾ ಇದೆನಾ ಇಲ್ವಾ?
ಇದೆ ಇದೆ, ತುಂಬ ನೋವು ಆಗ್ತಾ ಇದೆ. ಒಂದು ಹೌದು, ಎತ್ತಿರೋ ಮಗು ಜೊತೆಗಿಲ್ಲ ಅಂತ ಹೇಳಿ ಯಾರೇ ತಾಯಿಯಾಗಲಿ ನೋವು ಆಗೇ ಆಗುತ್ತೆ ಸರ್.
ಓಕೆ, ಈಗ ಏನ್ ಮಾಡ್ತೀರಿ ಮುಂದಿನ ದಿನಮಾನಗಳಲ್ಲಿ? ಈಗ ನಿಮ್ಮ ಮಗುನ್ ನೀವೇ ಇಲ್ಲ ನೋಡ್ಕೊಳ್ತೀನಿ ಅಂತ ಹೇಳ್ತೀರಾ ಅಥವಾ ಮಗು ಬೇಡ ಅಂತ ಹೇಳಿ ಬಿಟ್ಬಿಡ್ತೀರಾ?
ಸರ್, ಇವಾಗ ಮಗು ಸದ್ಯಕ್ಕೆ ಎಲ್ಲಿದಾನೋ ಅಲ್ಲೇ ಇರಲಿ.
ಅಂದ್ರೆ
ಇವಾಗ CWC ಅಲ್ಲಿ ಇದಾನಲ್ವಾ, ಸೊ ರೆಸ್ಕ್ಯೂ ಸೆಂಟರಲ್ಲಿ ಇದಾನಲ್ವಾ, ಸೊ ಅಲ್ಲೇ ಇರಲಿ. ಅವ್ರ ಡ್ಯಾಡಿ ನಾನು ಕರೆಸ್ತೀನಿ. ಸೊ ಇಲ್ಲ ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳೋದು.
ಒಟ್ಟು ಹಾಗಾದ್ರೆ ನಿಮಗೆ ಮಗು ಬೇಡ ಈಗ,
ಸರ್, ಈಗಿರೋ ಸಿಚುವೇಶನ್ ನನ್ಗಂಗಲ್ಲಿ ಮಗು ಎಲ್ಲಿದೆಯೋ ಅಲ್ಲೇ ಬೆಳೀಲಿ ಅಂತ ಸರ್ ನಾನು ಹೇಳೋದು.
ನಿಮ್ ಜೊತೆ ಕರ್ಕೊಳ್ಳೋದು ಬೇಡವೇ ಬೇಡ ಈಗ.
ಅಂದರೆ ಮಗುನ್ಗೆ ಏನು ಮಾಡಬೇಕು ನನ್ನ ಕಡೆಯಿಂದ ನಾನು ಮಾಡೇ ಮಾಡ್ತೀನಿ. ಇಲ್ಲ ಅಂತ ಇವಾಗಿರೋ ಪ್ರಾಬ್ಲಮ್ಮ ನನಗೆ ನೋಡ್ಕೊಳಕ್ ಆಗ್ತಾ ಇಲ್ಲ ಸರ್.
ಬಟ್ ಮಗು ಬೇಡ ಈಗ.
ಸೊ ಅದನ್ನ ಕರ್ಕೊಂಡು ಹೋದ್ರೆ ಇಲ್ಲ, ಮತ್ತೆ ಕರ್ಕೊಂಡು ಹೋದ್ರೆ ಇನ್ನೂ ಒಂದು ದೊಡ್ಡ ಇಶ್ಯೂ ಆಗೋಕ್ಕಿಂತ ಸೊ ಎಲ್ಲಿದಾನೋ ಈಗ ಅಲ್ಲೇ ಇರಲಿ ಅಂತ ಸರ್.
ಅಲ್ಲ, ಅದನ್ನೇ ಕೇಳ್ತಾ ಇರೋದು, ಮಗು ಬೇಡ ನಿಮ್ಗೆ. ಹಾಗಾದ್ರೆ ನಿಮ್ಮ ಮಗುನ ಕರ್ಕೊಂಬರಲ್ಲ, ಅಲ್ಲೇ ಬೆಳೀಲಿ.
ಹೌದು, ಅಲ್ಲೇ ಬೆಳೀಲಿ ಅಂತ ಸರ್ ಹೇಳ್ತಾ ಇರೋದು ನಾನು. ಯಾಕಂದ್ರೆ ಇವಾಗ ಇಲ್ಲಿದ್ದಿನೇ ಇಷ್ಟು ಪ್ರಾಬ್ಲಮ್ ಆಗಿದೆ ಸರ್. ಇನ್ನು ಮತ್ತೆ ನಾನು ಕರ್ಕೊಂಡೋಗಿ ನನ್ನ ಜೊತೆಗೆ ಇದಿಲ್ಲ ಮಗುನ ಸಾಯಿಸೇ ಬಿಟ್ಟೆ ಅಂತ ಹೇಳೋಕ್ಕಿಂತ ಸೊ ಅವ್ನ ಖುಷಿನೇ ನನ್ನ ಖುಷಿ ಅಂತ ನಾನು ಹೇಳೋದು. ಅವ್ನು ಅಲ್ಲಿದ್ದು ಬೆಳೀಲಿ ಅಂತಾನೆ ನಾನು ಹೇಳ್ಕೊಳ್ಳೋದು.